ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ Mitra Samaja Digetal news ವಾಹಿನಿಯಿಂದ ನಿಮ್ಮ ಮಿತ್ರ ಕುಮಾರ್. ಸ್ನೇಹಿತರೆ, ಇವತ್ತು ನಮ್ಮ ದೇಶಕ್ಕೆ ಒಂದು ಉತ್ತಮವಾದ, ಬಹಳ ಅಮೂಲ್ಯವಾದ ಒಂದು ದಿನ ಅಂತಲೇ ಹೇಳ್ಬೋದು. 1924 ಡಿಸೆಂಬರ್ 26, 27ರಂದು ಗಾಂಧೀಜಿಯವರು ಮೊಟ್ಟ ಮೊದಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ಬೆಳಗಾವಿಗೆ ಬಂದು ಇಲ್ಲೊಂದು ಅಧಿವೇಶನವನ್ನು ನಡೆಸಿದರು. ಆ ಅಧಿವೇಶನ ಒಂದು ದೊಡ್ಡ ಶಾಮಿಯಾನ ಪೆಂಡಲ್ ಏನಾಗಿದ್ರು, ಆ ಒಂದು ಅಧಿವೇಶನದ ಜಾಗಕ್ಕೆ ವಿಜಯನಗರ ಅಂತ ಹೆಸರಿಟ್ಟಿದ್ರು. ಮತ್ತು ಅದಕ್ಕೆ ಸ್ವಾಗತ ಮಾಡುವ ಮಹಾದ್ವಾರ ವಿಜಯನಗರದ ಗೋಪುರದ ವಿಜಯ ವಿಠ್ಠಲ ದೇವಸ್ಥಾನದ ಗೋಪುರವನ್ನು ಹೋಲುವಂತೆ ನಿರ್ಮಾಣ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಪಂಡಿತ್ ಜವಾಹರ್ಲಾಲ್ ನೆಹರು, ಅವರ ತಂದೆ ಮೋತಿಲಾಲ್ ನೆಹರು, ಸರೋಜಿನಿ ನಾಯ್ಡು, ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಸರೋಜಿನಿ ನಾಯ್ಡು ಇತ್ಯಾದಿ ಅನೇಕ ಕಾಂಗ್ರೆಸ್ ನಾಯಕರುಗಳು ಬಂದು ಭಾಗವಹಿಸಿದರು. ಇದರಲ್ಲಿ ಅನೇಕ ನಿರ್ಣಯಗಳನ್ನು ತೆಗೆದುಕೊಂಡು ಭಾರತ ಮುಂದಿನ ಸ್ವಾತಂತ್ರ್ಯಕ್ಕಾಗಿ ಏನೆಲ್ಲ ವ್ಯವಸ್ಥೆಗಳನ್ನು, ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂಡಿತ್ತು. ಈ ಒಂದು ಸಮ್ಮೇಳನ ಏನು ಅಧಿವೇಶನ ಅಂತ ಕರಿತೀವಿ, ಅದಕ್ಕೆ ಬೆಳಗಾವಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಿ ಅಲ್ಲಿ ಕುಡಿಯುವ ನೀರಿಗಾಗಿ ಒಂದು ಬಾವಿಯನ್ನೇ ತೆರೆದಿದ್ರು. ಅದು ಈಗಲೂ ಬಾವಿ ತುಂಬಿದ ನೀರಿನಿಂದ ಕಂಗೊಳಿಸ್ತಿದೆ. ಅದನ್ನು ಪಂಪಾ ಸರೋವರ ಅಂತ ಕರೆದ್ರು. ಊಟದ ವ್ಯವಸ್ಥೆ, ಬಂದಂತಹ ಅನೇಕ ಜನಗಳಿಗೆ ಚೂರು ಕಿಂಚಿತ್ತು ಲೋಪ ಬರದ ಹಾಗೆ ಅಂದಿನ ಅಧಿವೇಶನವನ್ನು ಗಾಂಧೀಜಿಯ ನೇತೃತ್ವದಲ್ಲಿ ನಡೆಸಿಕೊಟ್ರು. ಸ್ವಾತಂತ್ರ್ಯಕ್ಕೆ ಮಾಡಬೇಕಾದ ಕೆಲಸಗಳ ಪೂರ್ವಭಾವಿ ಕೆಲಸಗಳನ್ನೆಲ್ಲ ಆ ಒಂದು ಸಮಾಲೋಚಿಸಿ ಆ ಒಂದು ವೇದಿಕೆಯಲ್ಲಿ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅದಕ್ಕಾಗಿ ಒಂದು ರೈಲ್ವೆ ನಿಲ್ದಾಣವನ್ನು ಮಾಡಿದ್ರಲ್ಲಿ. ಈಗ ಅದಕ್ಕೆ 1924ರಿಂದ ಈಗ 2024, 100 ವರ್ಷಗಳ ಸಂದಿದೆ. ಈಗಿನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಕರ್ನಾಟಕ ಸರ್ಕಾರದ ಎರಡು ಜೋಡೆತ್ತುಗಳಂತ ಹೇಳ್ಬೋದು. ಇವರ ನೆನಪಿಗಾಗಿ ಗಾಂಧೀಜಿಯವರ ಆದರ್ಶಗಳನ್ನು, ತತ್ವಗಳನ್ನು ಮತ್ತು ಅವರು ಹೇಳಿಕೊಟ್ಟ ಹಾದಿಯನ್ನು ಅನುಸರಿಸಿ ನಮ್ಮ ಅದನ್ನು ಆ ಒಂದು ದಿನದ ಕಾರ್ಯಕ್ರಮವನ್ನು ಇವತ್ತು ಚಿರಸ್ಥಾಯಿಯಾಗಿ ಉಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ಬೆಳಗಾವಿಯಲ್ಲಿ 26 ಡಿಸೆಂಬರ್ 26, 27, 2024ರಂದು 2 ದಿನಗಳ ಕಾಲ ನಡೆಯುವ ಅಧಿವೇಶನಕ್ಕೆ ಈಗಿನ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರಾಗಿ, ಸಂಸದರಾಗಿ, ಕಾಂಗ್ರೆಸ್ಸಿನ ಮುಖಂಡರಾಗಿ ರಾಹುಲ್ ಗಾಂಧಿ ಅವರು ಮತ್ತು ಕರ್ನಾಟಕ ರಾಜ್ಯದ ಉಸ್ತುವಾರಿಯಾಗಿ ಸುರ್ಜೇವಾಲಾ ಅವರು, ಇನ್ನೂ ಅನೇಕ ಕಾಂಗ್ರೆಸ್ ನಾಯಕರುಗಳು ಮತ್ತು ನಮ್ಮ ದೇಶದಲ್ಲಿರುವ ಕಾಂಗ್ರೆಸ್ಸಿನ ಹಾಲಿ ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ನಾಳೆ ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.